ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯರಿಗೆ ಸದ್ಗುರುವಿನ ಭಕ್ತರು ಯಾರಾದರೂ ವೇದಿಕೆಯ ಮೇಲ್ಭಾಗದಲ್ಲಿ ಬಂದು ಪೂಜ್ಯ ಗುರುಗಳ ಕೈಯಿಂದ ಮಾತೋಶ್ರೀ ಅಮ್ಮನವರಿಗೆ ಗೌರವದ ಸನ್ಮಾನವನ್ನು ನೆರವೇರಿಸಬೇಕೆಂದು ತಾಯಂದಿರು ವೇದಿಕೆಗೆ ಆಗಮಿಸಬೇಕು. ಯಾರಾದರೂ ಮಾತೆಯವರು ವೇದಿಕೆಗೆ ಆಗಮಿಸಿ.
ಚಪ್ಪಾಳೆ ಹಾಕೋಣ ನಾವು, ಜೈಕಾರ ಹಾಕೋಣ. ಚಪ್ಪಾಳೆ ಹಾಕೋಣ ನಾವು, ಜೈಕಾರ ಹೇಳೋಣ. ರಾಯಚೂರ ಸಿಂಧನೂರ ತಾಲೂಕ, ರಾಯಚೂರು ಜಿಲ್ಲಾ ಸಿಂಧನೂರ ತಾಲೂಕ ಗೋನವಾರ ಗ್ರಾಮ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಮಾತೋಶ್ರೀ ಅಮ್ಮನವರ ಮಾತಾ ಕಿ ಜೈ.
ಹಾಕೋಣ, ಚಪ್ಪಾಳೆ ಹಾಕೋಣ ನಾವು, ಜೈಕಾರ.
ಸನ್ಮಾನಿಸಿರ್ತಕ್ಕಂಥ ಮಾತೆಯರಿಗೆ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಈ ಒಂದು ವೇದಿಕೆಯಲ್ಲಿ ಅತಿಥಿ ಸಾನ್ನಿಧ್ಯ ಸದ್ಗುರುವಿನ ವರಪುತ್ರರು ಆಗಿರ್ತಕ್ಕಂಥ ಹಲವಾರು ಬಾಲಲೀಲೆಗಳನ್ನು ತೋರಿ ಬಾಲಯೋಗಿ ಶರಣರು ಆಗಿರುವಂತಹ ಶ್ರೀ ಸೈಯದ್ ಅಬ್ಬಾಸ್ ಅಲಿ ಬಾಲಯೋಗಿ ಶರಣರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಗೌರವದ ಸನ್ಮಾನ, ಸುಗಂಧ ಭರಿತ ಹೂವಿನ ಮಾಲೆ ಹಾಗೂ ಶಾಲನ್ನು ಹೊದಿಕೆ ಮಾಡುವುದರ ಮೂಲಕ ಬಾಲಯೋಗಿ ಶರಣರಿಗೆ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಗೌರವ ಭಕ್ತರಿಗೆ ಮತ್ತು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಬಾಲಶರಣರಿಗೆ ತುಂಬ ಹೃದಯದ ಅಭಿನಂದನೆಗಳು. ಗುರುವರ್ಯರ ಮಾತೋಶ್ರೀ ಅಮ್ಮನವರ ಪ್ರೀತಿಯ ಕಿರಿಯ ಪುತ್ರರು ಆಗಿರುವಂತಹ ಖಾದರ್ ಬಾಷಾ ತಾತನವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಗೌರವಿಸಿ ಸನ್ಮಾನಿಸುವಂಥದ್ದು ನಾವು ನೀವೆಲ್ಲರೂ ಕಣ್ಣು ತುಂಬಿಕೊಳ್ತಾ ಇದ್ದೀವಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ನೆರವೇರಿಸಿರುವಂತಹ ಸದ್ಭಕ್ತರಿಗೂ ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ಬಾಲಶರಣರಿಗೂ ತುಂಬ ಹೃದಯದ ಅಭಿನಂದನೆಗಳು. ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ.
ಎನ್ನ ಆರಾಧ್ಯ ದೈವ, ಎನ್ನ ಬಾಳಿನ ಬೆಳಕಾಗಿರುವಂತಹ ಕಾರ್ಬಲ ಎಂಬ ಧಾರ್ಮಿಕ ಕ್ಷೇತ್ರದ ಅಧಿಪತಿಯೂ ಆಗಿರುವಂತಹ ಗೋನವಾರವೆಂಬ ಪುಣ್ಯಕ್ಷೇತ್ರದ ಒಡೆಯರೂ ಆಗಿರುವಂತಹ ಚಿರ್ತಪಲ್ಲಿ ಎಂಬ ಸುಕ್ಷೇತ್ರದ ಕ್ಷೇತ್ರ ಪಾಲಕರು ಆಗಿರುವಂತಹ ಸದ್ಗುರು ಅಬ್ಬಾಸ್ ಅಲಿ ತಾತನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪೂರ್ವ ಭಾಗದಲ್ಲಿರುವಂತಹ ಚಿರ್ತಪಲ್ಲಿಯ ದೇವಾನುದೇವತೆಗಳನ್ನು ಎನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಂಡು, ಶರಣರ ಸುಕ್ಷೇತ್ರದ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಬುಡಮಲ್ಲದೊಡ್ಡಿ ಆಂಜನೇಯ ಸ್ವಾಮಿಯನ್ನು ಎನ್ನ ಹೃದಯ ಸಿಂಹಾಸನದಲ್ಲಿ ಧ್ಯಾನಿಸುತ್ತಾ, ಶರಣರ ಸುಕ್ಷೇತ್ರದ ಉತ್ತರ ಭಾಗದಲ್ಲಿರುವಂತಹ ಆದಿಶಕ್ತಿ ಮಹಾಮಾಯೆ ಜಗನ್ಮಾತೆ ಜಗಜನನಿ ಲೋಕಮಾತೆ ದುರ್ಗಾ ಪರಮೇಶ್ವರಿ ಹಳೆ ಬಂಡಿ ಅಂಬಾದೇವಿಯನ್ನು ಎನ್ನ ಅಂತರಾತ್ಮದಲ್ಲಿ ಧ್ಯಾನಿಸುತ್ತಾ, ಶರಣರ ಸುಕ್ಷೇತ್ರದ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಕುಂದಿ ಈರಣ್ಣ ಸ್ವಾಮಿಯನ್ನು ಹಾಗೂ ಜಗದ್ಗುರು ಕೈತಾಳ್ ಖಾದರ್ಲಿಂಗ ಶರಣರನ್ನು ಎನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಂಡು, ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ರೂವಾರಿಗಳು, ಕಾರಣೀಭೂತರು, ಲಕ್ಷಾಂತರ ಭಕ್ತರ ಆರಾಧ್ಯ ಗುರು, ಲಕ್ಷಾಂತರ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವ ಗುರುವರ, ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಗಡಿ ಭಾಗಗಳ ನಡೆದಾಡುವ ದೇವರೆಂದೇ ಹೆಸರುವಾಸಿಯಾಗಿರುವಂತಹ, ಹಸಿದು ಬಂದವರಿಗೆ ಅನ್ನವನ್ನು ನೀಡಿ, ನೀರಡಿಸಿ ಬಂದವರಿಗೆ ದಾಹವನ್ನು ತೀರಿಸಿ, ಜೀವನದಲ್ಲಿ ಜಿಗುಪ್ಸೆಗೊಂಡು ಬಂದವರಿಗೆ ಸಾಂತ್ವನವನ್ನು ಹೇಳಿ, ಮಾಟ ಮಂತ್ರ ಅಂತ್ರ ತಂತ್ರ ಕುತಂತ್ರಗಳನ್ನು ಬಯಲು ಮಾಡಿದ ಭಯದಾತರು, ಭೂತ ಪ್ರೇತ ಪಿಶಾಚಿ ದುಷ್ಟ ಶಕ್ತಿಗಳನ್ನು ದಿವ್ಯ ಶಕ್ತಿಯಿಂದ ಹೊಡೆದೋಡಿಸುವ ಅಭಯದಾತರು, ಸಾವಿರಾರು ಹೆಣ್ಣು ಮಕ್ಕಳ ಬಾಳಿಗೆ ಸಂತಾನ ಭಾಗ್ಯವನ್ನು ಕರುಣಿಸಿದ ಸಂತರು, ನೂರಾರು ಭಕ್ತರ ಹೊಲಗಳಲ್ಲಿ, ಮನೆಯ ಜಾಗಗಳಲ್ಲಿ ನೀರಿನ ಬೋರ್ವೆಲ್ಗಳ ಪಾಯಿಂಟ್ ಅನ್ನು ಗುರುತಿಸಿ ಭೂಗರ್ಭದಿಂದ ಗಂಗಾಜಲವನ್ನು ಮೇಲಕ್ಕೆ ಚಿಮ್ಮುವಂತೆ ಮಾಡಿದ ಆಧುನಿಕ ಭಗೀರಥರು, ರೋಗ ಬಾಧೆಗಳನ್ನು ವೈದ್ಯ ಲೋಕಕ್ಕೆ ಸವಾಲಾಗಿರುವಂತಹ ಹಲವಾರು ರೋಗ ಬಾಧೆಗಳನ್ನು ಕಳೆದಿರುವಂತಹ ಧನ್ವಂತರಿಯ ಪುಷ್ಪರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರರು, ನಮ್ಮ ದಾರಿಗೆ ಕಲ್ಲು ಮುಳ್ಳುಗಳನ್ನು ಎಸೆದರೆ ಕಲ್ಲು ಮುಳ್ಳುಗಳನ್ನು ಎಸೆದಂತವರಿಗೆ ಹೂಗಳನ್ನು ಎಸಿರಿ ಎಂಬ ಸಂದೇಶವನ್ನು ಕೊಡ್ತಕ್ಕಂತಹ ಗುರುವರಿಯರು, ಅಂತ ಗುರುವರ್ಯರ ಅಡಿದಾವರಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪರಮಪೂಜ್ಯ ಗುರುವರ್ಯರೊಂದಿಗೆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಗುರುಗಳಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತುಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಶ್ರೀಮತಿ ಗೌಸಿಯಾ ಬೇಗಂ ಅಮ್ಮನವರ ಪಾದಾರವಿಂದಗಳಿಗೆ ಪಡಿಮಟ್ಟು, ಸದ್ಗುರು ಅಬ್ಬಾಸ್ ಅಲಿ ತಾತನವರ ಕರುಣೆಯ ಪುತ್ರರು ಆಗಿರುವಂತಹ ಭಕ್ತರ ಮನೆಗಳಲ್ಲಿ ಭಕ್ತರ ಹೊಲಗಳಲ್ಲಿ ಹಲವಾರು ಬಾಲಲೀಲೆಗಳನ್ನು ತೋರಿ ಬಾಲಯೋಗಿ ಶರಣರೆಂದೇ ಖ್ಯಾತಿಯನ್ನು ಪಡೆದಿರುವಂತಹ ಶ್ರೀ ಸೈಯದ್ ಬಾಲಯೋಗಿ ಶರಣ ಅಬ್ಬಾಸ್ ಅಲಿ ತಾತನವರ ಪಾದ ಪದ್ಮಗಳಿಗೆ ಪಡಿಮಟ್ಟು, ಇನ್ನೋರ್ವ ಬಾಲಶರಣರು ಆಗಿರುವಂತಹ ಶಿಕ್ಷಣ ಎಂಬ ಕ್ಷೇತ್ರದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು ಎನ್ನುವ ಹಂಬಲ ಗುರಿಯನ್ನು ಇಟ್ಟುಕೊಂಡಿರುವಂತಹ ಬಾಲಯೋಗಿ ಶರಣ ಶ್ರೀ ಖಾದರ್ ಬಾಷಾ ಶರಣರ ಪಾದಾರವಿಂದಗಳಿಗೆ ಪಡಿಮಟ್ಟು, ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಭಕ್ತರಿಗೆ ಅರ್ಥಗರ್ಭಿತವಾಗಿರುವಂತಹ ಭಕ್ತಿಗೀತೆಗಳನ್ನು, ತತ್ವ ಪದಗಳನ್ನು, ಶರಣರ ಲೀಲೆಗಳನ್ನು ಸಂಗೀತದ ಮೂಲಕ ಉಣಬಡಿಸಿರುವಂತಹ ಗವಾಯಿಗಳಿಗೂ, ಹಾಡಿಗೆ ತಕ್ಕ ತಬಲಾ ವಾದನ ಮಾಡಿರುವಂತಹ ತಬಲಾ ವಾದಕರಿಗೂ ಸಹ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಗುರು ಪೂರ್ಣಿಮೆ, ಗುರು.